ಮೊಟ್ಟ ಮೊದಲನೇದಾಗಿ ಇವತ್ತಿನ ವಿಷಯ ಏನು, ನಲವತ್ತರ ನಂತರದಲ್ಲಿ ಕಾಣುವಂತಹ ಸಾಮಾನ್ಯವಾದ ರೋಗಗಳು ಮತ್ತು ಅದರಲ್ಲಿ ಯಾವ ರೀತಿ ನಾವು ಆರೈಕೆಯನ್ನ ಮಾಡ್ಕೋಬಹುದು, ಯಾವ್ಯಾವ ಕಾರಣಗಳಿಂದ ನಮಗೆ ಈ ರೋಗಗಳು ಬರುತ್ತೆ ಅನ್ನೋದು. ಈಗ ನೋಡಿ, ಇಲ್ಲಿ ಇಷ್ಟೆಲ್ಲ ಜನ ನೆರೆದಿದ್ದೀರಾ, ಬಹುಶಃ ಎಲ್ಲ ಹೆಚ್ಚಿನವ್ರು ನಲ್ವತ್ತರ ಮೇಲ್ನವರೇ ಕಾಣ್ತಾ ಇದ್ದೀರಾ ಅಲ್ವಾ? ನಲ್ವತ್ತಕ್ಕಿಂತ ಕೆಳಗಿದ್ದವರು ಕಡಿಮೆ ಸಂಖ್ಯೆಯಲ್ಲೇ ಇದ್ದೀರಾ. ಮನೆ ಮನೆಯಲ್ಲಿ ಇವತ್ತಿಗೆ ಯಾವ್ಯಾವ್ದು ಕಾಮನ್ ಆಗಿ ಕಾಣ್ಲಿಕ್ಕೆ ಸಿಗ್ತಾ ಇದೆ? ಒಂದು ಬಿ ಪಿ. ಈಗ ಇಲ್ಲಿ ನೆರೆದಿರುವವರಲ್ಲಿ ಬಿ ಪಿ ಇದ್ದವ್ರು ಕೈ ಎತ್ಬೋದಾ? ಮುಜುಗರ ಇಲ್ಲ ಅಂದ್ರೆ ಕೈ ಎತ್ಬೋದು. ಹಾ, ಹಾಗೆ ಡಯಾಬಿಟಿಸ್, ಥೈರಾಯಿಡ್, ಕೆಲವರಂತೂ ಎಲ್ಲದರಲ್ಲೂ ಕೈ ಎತ್ತಿದವ್ರು ಕೈ ಕೆಳಸ್ ಕೇಳಿಸ್ತಾನೆ ಇಲ್ಲ. ಹಾಗೆ ಮತ್ತೆ ಅದರ ನಂತರದಲ್ಲಿ ಇದಿಷ್ಟಂತೂ ಮೇನ್ ಆಗಿ ಇವತ್ತಿನ ಒಂದು ಇದರಲ್ಲಿ ಹೇಗೆ ಆ ಒಂದು ಸಾಂಕ್ರಾಮಿಕ ಕಾಯಿಲೆ ಕೋವಿಡ್ ಅವಾಗ ಹೇಗೆ ಹರಡ್ತಾ ಇತ್ತಲ್ವಾ, ಅದೇ ರೀತಿಯಾಗಿ ಇವತ್ತು ಲೈಫ್ ಸ್ಟೈಲ್ ಡಿಸಾರ್ಡರ್ಸ್ಗಳಾಗಿ ಕೆಲವೊಂದಿಷ್ಟು ಒಬೆಸಿಟಿ ಇರ್ಬೋದು, ಟೆನ್ಷನ್, ಸ್ಟ್ರೆಸ್, ಆಂಗ್ಸೈಟಿ, ಮಾನಸಿಕವಾದಂತಹ ಒತ್ತಡಗಳು, ಮತ್ತೆ ಈ ಪೆರಿಮೆನೋಪಾಸಲ್ ಟೈಮಿಂದಂತೂ ನಲ್ವತ್ತರ ನಂತರ ಬರೋದೇನೆ. ಸೊ ನಲ್ವತ್ತು ಅನ್ನೋದು ಒಂದು ಮೈಲಿಗಲ್ಲಿದ್ದ ಹಾಗೆ. ಹೇಗೆ ಮಕ್ಕಳಲ್ಲಿ ನೀವು ಮಗು ಮುಖ ನೋಡ್ತಾ ಇದೆ, ನಗು ಬರ್ತಿದೆ, ಅಂಬೆಗಾಲು ಹಾಕ್ತಾ ಇದೆ, ಹಿಡ್ಕೊಂಡು ಕೂತ್ಕೊಳ್ತಾ ಇದೆ, ನಿಲ್ತಾ ಇದೆ, ಕಾಲು ಹೆಜ್ಜೆ ಕಿತ್ತು ಹಾಕ್ತಾ ಇದೆ, ಒಂದೊಂದು ಮೈಲಿ ಗಲ್ಲನ್ನ ನೀವು ನೋಡ್ತೀರಲ್ವಾ, ಮೈಲ್ ಸ್ಟೋನ್ಸ್ ಅಂತ ಹೇಳ್ತಾರಲ್ವಾ, ಹಾಗೆ ಈ ನಲ್ವತ್ತನೇ ವಯಸ್ಸು ಅನ್ನೋದು ನಮ್ಮೆಲ್ಲರಿಗೂ ಒಂದು ಮೈಲ್ ಸ್ಟೋನ್. ಯಾಕಂದ್ರೆ ನೀವೇ ಒಮ್ಮೆ ಒಬ್ಸರ್ವ್ ಮಾಡಿ, ನಿಮ್ಮ ಇಡೀ ದೇಹದಲ್ಲಿ ಈ ನೀವು ಇಪ್ಪತ್ತರಿಂದ ಮೂವತ್ತರ ಮಧ್ಯೆ ನಿಮ್ಮ ಆರೋಗ್ಯ ಹೇಗಿತ್ತು, ನಿಮ್ಮ ದೇಹದ ಒಂದು ಗುಣಮಟ್ಟ ಹೇಗಿತ್ತು, ಅವಾಗ ಏನೇನೋ ತಿಂತಿದ್ರಿ, ಎಷ್ಟೊತ್ತಿಗೋ ಮಲಗ್ತಿದ್ರಿ, ಎಷ್ಟೊತ್ತಿಗೋ ಏಳ್ತಿದ್ರಿ, ಕೆಲಸದ ಒತ್ತಡ ಎಷ್ಟೊಂದಿರ್ತಿತ್ತು ಅಲ್ವಾ? ಇವತ್ತೊಂದಿನ ಇಲ್ಲಿದ್ರೆ ನಾಳೆ ಇನ್ನೊಂದು ಊರಲ್ಲಿ, ಇಷ್ಟೆಲ್ಲ ಮಾಡಿದ್ರು ಕೂಡ ನಿಮ್ಮ ದೇಹ ಅದನ್ನೆಲ್ಲ ತಡ್ಕೊಳ್ತಿತ್ತು, ನಿಮ್ಗೇನು ಅಂತ ಹೇಳ್ಕೊಳ್ಳುವಂಥ ದೊಡ್ಡ ಸಮಸ್ಯೆ ಏನು ಆಗ್ತಾ ಇರ್ಲಿಲ್ಲ. ಮೊದಲೆಲ್ಲ ಒಂದು ಎಲ್ಲಿ ಒಂದು ವಾರ ಹೊರಗೆ ತಿಂದ್ರು ಏನಾಗದೆ ಇದ್ದಾಗ ಮೂವತ್ತರ ನಲ್ಲಿಂದ ನಲ್ವತ್ತರ ಮಧ್ಯದಲ್ಲಿ ಏನಾಗತ್ತೆ, ಸ್ವಲ್ಪ ಸ್ವಲ್ಪ ಅಂದ್ರೆ ಏ ಕಂಟಿನ್ಯೂ ಮೂರ್ನಾಲ್ಕು ದಿನ ಆದ್ರೆ ಒಂದ್ ಸ್ವಲ್ಪ ಕಷ್ಟ ಆಗತ್ತೆ, ಒಂದೊಂದ್ ದಿನ ಎಲ್ಲ ಆದ್ರೆ ಏನಾಗಲ್ಲ ಅಂತ ಒಂಚೂರು ಚೂರು ಆ ಬದಲಾವಣೆಯನ್ನ ನೀವು ನೋಡ್ತಾ ಬರ್ತೀರಾ. ಬಟ್ ಈ ನಲ್ವತ್ತು ಆದ್ಮೇಲೆ ಏನಾಗತ್ತೆ ಅಂತಂದ್ರೆ ಎಲ್ಲದಕ್ಕೂ ಕಷ್ಟ. ಈ ಬಿ ಪಿಗಂತೂ ಏನೇನು ಎಲ್ಲ ಮುದ್ರಾ ಮಾಡ್ತೀವಿ, ಪ್ರಾಣಾಯಾಮ ಮಾಡ್ತೀವಿ, ವಾಕಿಂಗ್ ಮಾಡ್ತೀವಿ, ಪಥ್ಯ ಮಾಡ್ತೀವಿ, ಆದ್ರೂನು ಕಂಟ್ರೋಲಿಗೆ ಬರಲ್ಲ, ಆದ್ರೂನು ಶುಗರ್ ಕಂಟ್ರೋಲಿಗೆ ಬರಲ್ಲ. ಅಂದ್ರೆ ನಿಮ್ಮ ದೇಹ ಸ್ಟಬನ್ ಆಗ್ತಾ ಹೋಗತ್ತೆ, ಹಠ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಯಾಕೆ? ಇಷ್ಟು ವರ್ಷಗಳ ಕಾಲ ನೀವು ಕೊಟ್ಟ ಎಲ್ಲ ಟಾರ್ಚರನ್ನ ಅದು ಸಹಿಸ್ಕೊಂಡಿರತ್ತೆ. ಯಾವ್ಯಾವ್ದು ಆಹಾರ ನಿಮ್ಮ ದೇಹಕ್ಕೆ ಹಿತ ಅಲ್ವೋ ಅದನ್ನೆಲ್ಲ ಕೊಟ್ರೂನು ಅದು ಸಹಿಸ್ಕೊಂಡು ಸುಮ್ಮನೆ ಇರತ್ತೆ. ಯಾವ್ಯಾವ ಕೆಲಸ ಕಾರ್ಯಗಳನ್ನ ಅದ್ರ ಹತ್ರ ಮಾಡಕ್ಕಾಗಲ್ಲ, ಅದಕ್ಕೆ ರೆಸ್ಟ್ ಅಗತ್ಯ ಇರತ್ತೆ. ಆದ್ರೂ ನೀವು ರಾತ್ರಿ ಪೂರ್ತಿ ಕೂತು ಕೆಲಸ ಮಾಡಿದ್ರೂನು ಅದು ಸಹಿಸ್ಕೊಂಡು ನಿಮಗೆ ಕೆಲಸವನ್ನ ಮಾಡುವ ಸಾಮರ್ಥ್ಯವನ್ನ ಕೊಟ್ಟಿರತ್ತೆ. ಬಟ್ ನಲ್ವತ್ತು ವರ್ಷ ಆದ್ಮೇಲೆ ನಿಧಾನಕ್ಕೆ ದೇಹ ನಿಮ್ಗೆ ಸಪೋರ್ಟ್ ಮಾಡೋದನ್ನ ನಿಲ್ಲಿಸ್ತಾ ಬರತ್ತೆ. ಇನ್ನು ನಿನ್ನನ್ನು ಕೇಳ್ಕೊಂಡು ಕೂತ್ರೆ ಆಗಲ್ಲ, ನೀನ್ ಈ ತರ ಇನ್ನು ನಿನ್ ಮನ್ಸ ಬಿಟ್ ಮನ್ಸೋ ಇಚ್ಛೆ ನೀನು ನಡೆಸ್ಕೊಂಡ್ರೆ ನಾನ್ ಕೇಳಲ್ಲ ಅಂತ ಮನಸ್ಸು ಮತ್ತು ದೇಹ ಏನ್ ಮಾಡುತ್ತೆ, ನಿಮ್ಮ ದೇಹ ಸಪೋರ್ಟ್ ಕೊಡೋದನ್ನ ಕಮ್ಮಿ ಮಾಡ್ತಾ ಬರುತ್ತೆ. ಹಂತ ಹಂತವಾಗಿ ಹಂತ ಹಂತವಾಗಿ ಅದರ ಹಠ ಮಾಡೋದು ನಿಮ್ಗೆ ಗೊತ್ತಾಗ್ತಾ ಬರುತ್ತೆ. ಅಬ್ಬ ಯಾವತ್ತು ನಾನು ಇಷ್ಟು ವೆಯ್ಟ್ ಜಾಸ್ತಿ ಆಗಿರ್ಲಿಲ್ಲ, ಇವಾಗ ಯಾಕೆ ಆಗ್ತಾ ಇದೆ? ಅಥವಾ ಯಾವತ್ತು ನನಗೆ ಬಿ ಪಿ ಯಾವಾಗ್ಲೂ ನಾರ್ಮಲ್ ಇರ್ತಿತ್ತು, ಈಗ ಯಾಕೆ ಜಾಸ್ತಿ ಆಗ್ತಿದೆ? ಈಗ ಎಷ್ಟೋ ನೀವು ನಿಮ್ಮಲ್ಲೇ ನೋಡಿರ್ಬೋದು, ನಲ್ವತ್ತೈದು ಐವತ್ತು ಆ ಸಮಯದಲ್ಲಿ ನಿಮಗೆ ಬಿ ಪಿ ಡಯಾಗ್ನೋಸ್ ಆಗುವಾಗ ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ಟೆನ್ಷನ್ ಎಲ್ಲ ನಿಮ್ಮ ಪ್ರಕಾರದಲ್ಲಿ ಈಗ ಎಷ್ಟೋ ಕಡಿಮೆ ಅಂತ ಅಲ್ವಾ? ನೀವು ಚಿಕ್ಕ ಪ್ರಾಯದಲ್ಲಿದ್ದಾಗ ಮನೇಲಿ ಸಣ್ಣ ಸಣ್ಣ ಮಕ್ಕಳು, ಮನೆಯಲ್ಲಿರೋ ಹಿರಿಯರು, ಹಸೆ ಹಿಡ್ದಿರೋ ಅಂಥವ್ರು, ಅವರ ಸೇವೆ ಮಾಡ್ಬೇಕು, ಮಕ್ಕಳನ್ನ ನೋಡ್ಕೊಳ್ಬೇಕು, ಮನೆ ನಡೆಸ್ಬೇಕು, ಎಷ್ಟೋ ಒತ್ತಡ ಇದ್ದಾಗೆಲ್ಲ ನಿಮ್ ಬಿ ಪಿ ನಾರ್ಮಲ್ ಇತ್ತು. ಇವಾಗ ಮಕ್ಕಳೆಲ್ಲ ದೊಡ್ಡವರಾಗಿದ್ದಾರೆ, ಕಾಲೇಜ್ ಹೋಗ್ತಿದ್ದಾರೆ, ನಾವು ತಕ್ಕ ಮಟ್ಟಿಗೆ ಸ್ವಾವಲಂಬಿಯಾಗಿ ಬದುಕ್ತಾ ಇದ್ದೀವಿ. ಆದ್ರೆ ಅವಾಗ ನಮ್ಮಲ್ಲಿ ಒಂದೊಂದಾಗಿ ಪ್ರಾಬ್ಲಮ್ ಸ್ಟಾರ್ಟ್ ಆಗತ್ತೆ. ಸ್ಟ್ರೆಸ್ ಇಲ್ಲದೆ ಇರುವಂಥ ಮನುಷ್ಯ ಯಾರೂ ಇಲ್ಲ, ಸ್ವಲ್ಪ ಹೆಚ್ಚು ಸ್ವಲ್ಪ ಕಡಿಮೆ. ಆದ್ರೂ ನಿಮ್ಮ ಮೊದಲಿನ ಸ್ಥಿತಿಗೆ ಹೋಲಿಸಿದ್ರೆ ಈಗ ಸ್ಟ್ರೆಸ್ ಸ್ಟ್ರೆಸ್ ಕಮ್ಮಿ ಇರುತ್ತೆ. ಕಮ್ಮಿ ಇದ್ದ ಸಮಯದಲ್ಲಿ ರೋಗಗಳು ಬರುತ್ತೆ. ಒಬ್ಸರ್ವ್ ಮಾಡಿದ್ದೀರಾ? ಯಾಕೆ ಹೀಗಾಗ್ತಾ ಇದೆ? ಯಾಕೆ ಅಂತಂದ್ರೆ ದೇಹ, ಪ್ರತಿ ಒಂದು ದೇಹದಲ್ಲಿರುವಂಥ ಜೀವಕೋಶಗಳು ಕೂಡ ನಿಮ್ಮನ್ನ ಆರೋಗ್ಯವಾಗಿ ಇಡ್ಬೇಕಂತಾನೆ ಪ್ರಯತ್ನ ಮಾಡ್ತಾ ಇರತ್ತೆ. ಆದ್ರೆ ಆ ಪ್ರಯತ್ನಕ್ಕೆ ಅಡ್ಡಿಯಾಗಿದ್ದು, ಪ್ರಯತ್ನಕ್ಕೆ ನಾವು ಅಡ್ಡಗಾಲಿಟ್ಟಿದ್ದು ನಾವೇ ಆಗಿರತ್ತೆ. ನಾವೇ ನಮ್ಮ ಕೈಯಾರೆ ನಮ್ಮ ಆರೋಗ್ಯವನ್ನ ಹಾಳು ಮಾಡ್ಕೊಂಡಿರ್ತೀವಿ, ನಾವೇ ನಮ್ಮ ಕೈಯಾರೆ ರೋಗವನ್ನ ಆಹ್ವಾನ ಮಾಡಿಸ್ಕೊಂಡಿರ್ತೀವಿ. ಆಮೇಲೆ ಹೇಳ್ಬಿಡ್ತೀವಿ, ಅಯ್ಯೋ ಯಾಕಪ್ಪ ದೇವ್ರೇ ಈ ರೋಗ ಕೊಟ್ಟೆ ಅಂತ. ರೋಗ ಕೊಟ್ಟಿದ್ದು ದೇವ್ರಲ್ಲ, ಇದು ನಮ್ಮ ಸ್ವಯಾರ್ಜಿತ ಆಸ್ತಿ. ಏನ್ ಹೇಳಿ? ಪಿತ್ರಾರ್ಜಿತ ಆಸ್ತಿ ಇರೋದು ಕೆಲವೊಂದು ಹೆರಿಡಿಟ್ರಿ ರೋಗಗಳು ಮಾತ್ರ. ಅದಕ್ಕಾಗಿ ನಿಮ್ಮನ್ನ ಅಷ್ಟು ಸುಲಭವಾಗಿ ಬಿಟ್ಟು ಹೋಗಲ್ಲ. ಪಿತ್ರಾರ್ಜಿತ ಆಸ್ತಿ ಆದ್ರೆ ಕರ್ಗೋಗ್ಬಿಡ್ತಿತ್ತು. ನಿಮ್ಮನ್ನ ಈ ರೋಗಗಳು ಯಾಕೆ ಬಿಟ್ಟು ಹೋಗ್ತಿಲ್ಲ ಅಂದ್ರೆ ನೀವೇ ದುಡಿದು ಇದನ್ನ ಗಳಿಸಿದ್ದು ಅಂತ. ಯಾಕೆ ಹೀಗೆ ಹೇಳ್ತಾ ಇದ್ದೀನಿ? ಒಂದ್ ಸ್ವಲ್ಪ ಹಿಂದಕ್ಕೆ ಹೋಗೋಣ ನಿಮ್ಮೆಲ್ಲರ ಬಾಲ್ಯಕ್ಕೆ. ಇಲ್ಲಿ ಕೆಲವರು ಎಪ್ಪತ್ತರ ಸನಿಹದ ಹಿರಿಯರು ಇದ್ದೀರಾ, ನಲ್ವತ್ತರ ಮೇಲ್ಪಟ್ಟವರು ಇದ್ದೀರಾ. ಎಲ್ಲ ಒಂದು ನಾವು ನಲ್ವತ್ತು ವರ್ಷದ ಹಿಂದಕ್ಕೆ ಹೋಗೋಣ. ಈಗ ನಾವು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಲಿ ಇದ್ದೀವಲ್ವಾ, ಹತ್ತೊಂಬತ್ ನೂರ ಎಂಬತ್ತರಿಂದ ಎಂಬತ್ತೈದನೇ ಇಸ್ವಿ ಆ ಮಧ್ಯದ ಸಮಯಕ್ಕೊಮ್ಮೆ ನೀವೆಲ್ಲ ಹೋಗಿ ನೋಡೋಣ. ಹೇಗಿತ್ತು ಆಗ ಪರಿಸ್ಥಿತಿ, ಹೇಗಿತ್ತು ಆಗ? ನೀವೆಲ್ಲರೂ ತಿನ್ನುವ ಆಹಾರದ ಗುಣಮಟ್ಟ ಏನಿತ್ತು ಹೇಳಿ? ಯಾರ್ಯಾರು ಎಷ್ಟೆಷ್ಟು ಕ್ಯಾಲೋರಿ ಲೆಕ್ಕ ಹಾಕಿ ತಿಂತಿದ್ರಿ ನಲ್ವತ್ತು ವರ್ಷದ ಹಿಂದೆ? ಒಂದ್ಸತಿ ನೆನ್ಪು ಮಾಡ್ಕೊಳ್ಳಿ. ಕ್ಯಾಲರಿ ಲೆಕ್ಕ ಹಾಕೊಂಡು, ಓ ಪೌಷ್ಟಿಕಾಂಶ ಎಷ್ಟಿದೆ ಇದರಲ್ಲಿ, ನಾವು ತಿನ್ನೋ ಆಹಾರದಲ್ಲಿ ಪ್ರೋಟೀನ್ ಎಷ್ಟಿದೆ, ಕಾರ್ಬೋಹೈಡ್ರೇಟ್ ಎಷ್ಟಿದೆ, ಫ್ಯಾಟ್ ಎಷ್ಟಿದೆ, ಯಾರು ಲೆಕ್ಕ ಹಾಕಿ ತಿಂತಿದ್ರಿ ಹತ್ತೊಂಬತ್ ನೂರ ಎಂಬತ್ತನೇ ಇಸ್ವಿ? ಎಲ್ಲ ಒಮ್ಮೆ ಹೋಗಿ, ಯಾರಿಲ್ಲ ಅಲ್ವಾ? ಹಾ, ಪ್ರತಿನಿತ್ಯ ಎಷ್ಟು ತಾಸು ವ್ಯಾಯಾಮ ಮಾಡ್ತೀರಾ, ಯಾರು ಎಷ್ಟು ವಾಕಿಂಗ್ ಮಾಡ್ತಿದ್ದೀರಾ ಅಂತ ಯಾರು ಮಾತಾಡ್ಕೋತಿದ್ರಿ? ದಿನಾಲು ಕೂತ್ಕೊಂಡು ಪ್ರಾಣಾಯಾಮ ಯಾರು ಮಾಡ್ತಾ ಇದ್ರಿ? ಯಾರು ಮಾಡ್ತಿರ್ಲಿಲ್ಲ ಅಲ್ವಾ? ರೆಗ್ಯುಲರ್ ಆಗಿ ಚೆಕಪ್ ಮಾಡಿಸ್ಕೋತೀರಾ, ಕೊಟ್ಟಿರೋ ಔಷಧಿ ತಗೊಳ್ತೀರಾ, ಅದ್ರ ಜೊತೆಯಲ್ಲಿ ಮನೆ ಮದ್ದು, ಪ್ರಾಣಾಯಾಮ, ಮುದ್ರೆ ಎಲ್ಲದನ್ನೂ ಮಾಡ್ತೀರಾ. ಈಗ ಒಮ್ಮೆ ನಿಮ್ಮ ಸುತ್ತಮುತ್ತಲಿನ ಆರೋಗ್ಯವನ್ನ ನೋಡಿ, ನಿಮ್ಮ ಸ್ವಂತದ ಆರೋಗ್ಯ ಹೇಗಿದೆ, ನಿಮ್ಮ ಮನೆಯಲ್ಲಿ ನಿಮ್ಗಿಂತ ಹಿರಿಯರಿರೋರ ಆರೋಗ್ಯ ಹೇಗಿದೆ, ನಿಮ್ಮ ಮಕ್ಕಳದ್ದು ಹೇಗಿದೆ. ಮೊದಲೆಲ್ಲ ಮಕ್ಕಳು ಶಾಲೆಗೆ ಹೋಗುವಾಗ ಡಾಕ್ಟ್ರು ಅಂತ ನೋಡೋದನ್ನ ಯಾವಾಗ ಆಗಿತ್ತು ಹೇಳಿ? ಯಾವಾಗ ಅಲ್ಲಿ ಶಾಲೆಗೆ ನಾಲ್ಕನೇ ಕ್ಲಾಸಿಗೆ ಏಳನೇ ಕ್ಲಾಸಿಗೆ ಒಂದು ಇಂಜೆಕ್ಷನ್ ಅನ್ನ ಕೊಡ್ಲಿಕ್ಕೆ ಬರ್ತಿದ್ರು, ಅವಾಗ್ಲೇ ನರ್ಸು ಮತ್ತೆ ಡಾಕ್ಟ್ರನ್ನ ನೋಡಿದವರೇ ಹೆಚ್ಚು. ಒಪ್ತೀರಾ? ಹೌದು ತಾನೆ? ಅವಾಗ್ಲೇ ಅವರನ್ನು ಆ ವೈಟ್ ಕೋಟ್ ಹಾಕ್ದವ್ರನ್ನ ನೋಡಿದ್ರೆ ಭಯ, ಯಾಕಂದ್ರೆ ಡಾಕ್ಟರ್ ಅಂತ ನೋಡೋದೇ ಆಗಿತ್ತು. ಬಾಕಿ ಸುಮಾರಾಗೆಲ್ಲ ಏನು ಅಂತ ಹೇಳ್ಕೊಳ್ಳುವಂತ ದೊಡ್ಡದು ಬರ್ತಿರ್ಲಿಲ್ಲ. ಚಿಕ್ಕ ಪುಟ್ಟ ಜ್ವರ ಇದಕ್ಕೆಲ್ಲ ಕಾಯಿಲೆಗೆ ಮನೇಲಿರೋ ಅಜ್ಜಿನೇ ಏನೋ ಮಾಡ್ಕೊಟ್ಬಿಡ್ತಿದ್ಲು, ಹುಷಾರಾಗ್ಬಿಡ್ತಿತ್ತು. ಆದ್ರೆ ಇವಾಗಿನ ಮಕ್ಕಳು, ನಿಮ್ಮೆಲ್ಲರ ಕುಟುಂಬದಲ್ಲಿ ನೀವು ನೋಡಿದ್ದೀರಾ, ನಿಮ್ಮ ಮಕ್ಕಳು ಮೊಮ್ಮಕ್ಕಳೆಲ್ಲ ಇದ್ದಾರೆ ಇವಾಗ. ಆ ಮಕ್ಕಳನ್ನ ನೀವು ಎಷ್ಟು ದಿನಕ್ಕೊಮ್ಮೆ ಆಸ್ಪತ್ರೆ ಕರ್ಕೊಂಡು ಹೋಗ್ತೀರಾ? ಆಲ್ಮೋಸ್ಟ್ ಹೋಗ್ತಾನೆ ಇರ್ತೀರಾ. ಒಂದ್ಸತಿ ಮುಗೀತು ವಿಸಿಟ್ ಅನ್ನುವಾಗ ಇನ್ನೊಂದ್ಸತಿ, ಒಂದೇ ಸೇಮ್ ಕಾರಣಕ್ಕೆ ಇಲ್ಲ ಬೇರೆ ಬೇರೆ ಕಾರಣಕ್ಕೆ ಆಸ್ಪತ್ರೆಗೆ ಕರ್ಕೊಂಡು ಹೋಗೇ ಮುಗಿಯಲ್ಲ. ಹಾಗಿದ್ರೆ ಯಾಕೆ ಈ ವ್ಯತ್ಯಾಸ ಬಂತು? ಎಲ್ಲಿಂದ ಇದೆಲ್ಲ ತೊಂದರೆ ಸ್ಟಾರ್ಟ್ ಆಯ್ತು? ಯೋಚನೆ ಮಾಡಿದ್ದೀರಾ? ನಮ್ಮ ಒಂದು ಈ ಪುರಾತನ ಕಾಲ, ಪುರಾತನ ಅಂದ್ರೆ ತುಂಬಾ ದೊಡ್ಡ ಶಬ್ದ ಆಯ್ತು, ಪುರಾತನ ಅಲ್ಲ, ಈಗ ರೀಸೆಂಟ್ ಆಗಿ ನಲ್ವತ್ತು ವರ್ಷದ ಹಿಂದೆ ಇದ್ದಿದ್ದಕ್ಕೂ ಈಗ ಇದ್ದಿದ್ದಕ್ಕೂ ಇಷ್ಟೊಂದು ವ್ಯತ್ಯಾಸ ಆಗ್ಲಿಕ್ಕೆ ಕಾರಣ ಏನಾಗಿರ್ಬೋದು? ಹಾಗಿದ್ರೆ ನಮ್ಮ ಜೀವನ ಶೈಲಿ ಒತ್ತಡ ಅನ್ನೋದು, ಹಾಗಿದ್ರೆ ಆಗ ಒತ್ತಡ ಇರ್ಲಿಲ್ವಾ? ಇನ್ನು ಜೀವನ ಶೈಲಿ ಅಂತ ಹೇಳಿಕೆ ಅದೇ ನಾನೇ ಈಗ ಹೇಳ್ದ ಹಾಗೆ ಅವಾಗೆಲ್ಲ ಕೂತು ಯಾರು ಪ್ರಾಣಾಯಾಮ ಯೋಗ ಯಾರು ಮಾಡ್ತಿದ್ರು? ಅವಾಗ ಬೀದಿ ಬೀದಿಯಲ್ಲಿ ವಾಕಿಂಗಿಗೆ ಹೋಗೋರ್ನ ನೋಡಿದ್ರ ನೀವು? ಈಗಾದ್ರೆ ನೋಡಿ ಸುತ್ತಮುತ್ತಲು ವಾಕಿಂಗ್ ಹೋಗೋರೆ, ಮುನ್ಸಂಜೆ ಮತ್ತು ಬೆಳಗಿನ ಜಾವ ನೋಡಿದ್ರೆ ಎಲ್ಲಾ ರೋಡ್ಗಳಲ್ಲಿ ವಾಕಿಂಗ್ ಹೋಗ್ತಿರ್ತಾರೆ, ಎಲ್ಲಾ ಕಡೆಗಳಲ್ಲಿ ಕೂತು ಪ್ರಾಣಾಯಾಮ ಮಾಡ್ತಿರ್ತಾರೆ. ಅವಾಗ ಯಾರಾದ್ರೂ ಹಾಗೆ ಮಾಡ್ತಿದ್ರ? ಅಂದ್ಮೇಲೆ ಜೀವನ ಶೈಲಿ ಅವಾಗ್ಲೂ ಏನು ಬೆಸ್ಟೇ ಅಂತ ಏನ್ ಹೇಳೋ ಹಾಗಿರ್ಲಿಲ್ಲ. ಏನು ಹಾಗಾದ್ರೆ ವ್ಯತ್ಯಾಸ ಆಗಿದ್ದು? ವ್ಯತ್ಯಾಸ ಆಗಿದ್ದು ನಮ್ಮ ಮನೋಭಾವದಲ್ಲಿ ಹಾಗೂ ಕೆಲವೊಂದಿಷ್ಟು ಚಿಕ್ಕ ಚಿಕ್ಕ ವಿಷಯದಲ್ಲಿ ನಾವು ಮಾಡ್ಕೊಂಡಿರುವಂಥ ಮಿಸ್ಟೇಕ್ಗಳು. ಅವಾಗೆಲ್ಲ ನಿಮ್ಮ ಆಹಾರ ಪದ್ಧತಿಯಲ್ಲಿ ಈಗಿಲ್ಲಿ ಕೆಲವರು ವೆಜಿಟೇರಿಯನ್ಸು ಇರ್ಬೋದು, ಕೆಲವರು ಶುದ್ಧ ಸಸ್ಯಾಹಾರಿಗಳು ಇರ್ಬೋದು. ಸಸ್ಯಾಹಾರಿಯೇ ಆಗಿರ್ಲಿ ಮಾಂಸಾಹಾರಿಯೇ ಆಗಿರ್ಲಿ, ಅವಾಗಿನ ಒಂದು ಹಬ್ಬದ ಊಟ ಅಂತಂದ್ರೆ ಅದು ಹಬ್ಬಕ್ಕೆ ಮಾತ್ರ ಸೀಮಿತ ಆಗಿರ್ತಿತ್ತು. ಮದುವೆ ಊಟ, ಹಬ್ಬದ ಊಟ ಅಂದ್ರೆ ಅದಕ್ಕೊಂದು ಬೆಲೆ ಯಾಕಿರ್ತಿತ್ತಂತಂದ್ರೆ, ಬಾಕಿ ದಿನ ಮನೆಯಲ್ಲಿ ಗಂಜಿ ಸಾರು ಇದ್ರೆ ಹೆಚ್ಚು, ಒಂದು ರೊಟ್ಟಿ ಪಲ್ಯ ಇದ್ರೆ ಹೆಚ್ಚು, ಮುದ್ದೆ ಸಾರು ಇದ್ರೆ ಹೆಚ್ಚು. ಅದನ್ನ ಮಾಡ್ಕೊಳ್ಳೋಕ್ಕೂ ಎಷ್ಟೋ ಕಡೆಯಲ್ಲಿ ಬಡತನ, ಎಷ್ಟೋ ಕಡೆಯಲ್ಲಿ ಅಷ್ಟು ಹೊತ್ತೊತ್ತಿಗೆ ಒಂದು ತುತ್ತು ಅನ್ನ ಊಟ ಸಿಗ್ಲಿಕ್ಕೆ ಕಷ್ಟ ಅನ್ನುವಂತ ಇತ್ತು ಎಲ್ಲರ ಮನೆಯಲ್ಲಿ, ಕುಟುಂಬದ ಪರಿಸ್ಥಿತಿಯಲ್ಲಿ. ಆದ್ರೆ ಆಗ ಆರೋಗ್ಯ ಆದ್ರೂ ಚೆನ್ನಾಗಿತ್ತು. ಯಾಕೆ ಅಂತಂದ್ರೆ ಇವತ್ತಿನಲ್ಲಿ ಬರುವಂತಹ ಎಷ್ಟೋ ರೋಗಗಳು ನಾವು ತಿನ್ನುವಂತ ಆಹಾರ ಹೆಚ್ಚಾಗಿ ಬರ್ತಿದೆ ಹೊರತಾಗಿ ಕಮ್ಮಿಯಾಗಿ ಅಲ್ಲ.